ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್, ಕೃಷ್ಣಕಾಂತ್ ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಕೋರ್ಟ್ಗೆ ಬರಬೇಕಾಗಿದೆ. ಅದಕ್ಕೆ ಕಾರಣ ಕಾವೇರಿ. ಕಾವೇರಿ ಅಂಥದ್ದು ಏನಪ್ಪ ಮಾಡಿದ್ರು, ಏನಾಯಿತು ಅಂಥದ್ದು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತಾ ಇದು ಅಂತ ಅಂದ್ಕೊಂಡಿದ್ರೆ ಇಲ್ಲ, ಯಾವುದೂ ಕೂಡ ಲಕ್ಷ್ಮಿ ಅಂದ್ಕೊಂಡಾಗೆ ಆಗ್ತಿಲ್ಲ. ಎಲ್ಲ ಕೂಡ ಅವರ ವಿರುದ್ಧ ನಿಂತದ. Because ಆ ಕಡೆ ಕಾವೇರಿಯವರು ಸಖತ್ ಪ್ಲ್ಯಾನ್ ಮಾಡಿದ್ದಾರೆ. ಸಖತ್ ಪ್ಲ್ಯಾನ್ ಮಾಡಿದ್ದೆ ಜೈಲು ಒಳಗಡೆನೆ ಇದ್ಕೊಂಡು ಹೊರಗಡೆ ಇರೋ ಮಾಹಿತಿ ಎಲ್ಲವನ್ನೂ ಕೂಡ ಕಲೆ ಹಾಕಿ ಕೇಸನ್ನು ರಿಓಪನ್ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಕೀರ್ತಿ ಮನೆಗೆ ಹೋಗಿದ್ದೆ ತಡ ಅಲ್ಲಿ ಕಾರುಣ್ಯವರು ಅಳ್ತಿದ್ದಾರೆ, ಏನೋ ನಡ್ತದೆ ಲಕ್ಷ್ಮಿ, ಏನೇ ಮಾಡಿದ್ರು ಕೀರ್ತಿ ಬಾಯ್ ಬಿಡ್ತಿಲ್ಲ ಅಂತ. ಹಾಗಾಗಿ ಲಕ್ಷ್ಮಿ ಹೋಗಿದ್ದೆ ಕೀರ್ತಿ ಹತ್ರ ಬಾಯ್ ಬಿಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದರೆ ಕೀರ್ತಿ ಮಾತ್ರ ಏನೋ ಆಗಿದೆ ಅನ್ನೋದಷ್ಟೇ ಹೇಳ್ತಿದ್ದಾಳೆ ಹೊರತು ಏನು ಎಂತು ಅಂತ ಹೇಳ್ತಿಲ್ಲ. Because ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅನ್ನೋದನ್ನು ಬಿಟ್ಟು ಬೇರೆ ಏನೂ ಕೂಡ ಮಾತನಾಡ್ತಾ ಇಲ್ಲ. ಇದರ ನಡುವೆ ಪಾರ್ಥಸಾರಥಿ ಅವರಿಗೆ ಕೇಸ್ ರಿಓಪನ್ ಆಗ್ತಿರೋ ವಿಷಯ ಗೊತ್ತಾಗಿದೆ. ಅದೇ ಕಾರಣಕ್ಕೋಸ್ಕರ ಅವರು ಮನೆಯಿಂದ ಕಾರುಣ್ಯ ಸಾರಿ ಲಕ್ಷ್ಮಿ ಮನೆಗೆ ಹೊರಟು ಬರ್ತಿದ್ದಾರೆ. ಲಕ್ಷ್ಮಿ ಮನೆಗೆ ಬರ್ತಿದ್ದಾಗೆ ಲಕ್ಷ್ಮಿಯಲ್ಲಿ ಇರೋದಿಲ್ಲ, ಸುಪ್ರೀತಾ ಇರ್ತಾರೆ. ಸುಪ್ರೀತಾ ಲಕ್ಷ್ಮಿಗೆ ಕಾಲ್ ಮಾಡ್ತಾರೆ, ಈ ರೀತಿ ಲಾಯರ್ ಬಂದಿದ್ದಾರೆ ಬಾ ಅಂತ ಹೇಳಿ. ಹಾಗಾಗಿ ತುಂಬ ಗಾಬರಿಯಿಂದನೇ ಲಕ್ಷ್ಮಿ ಮನೆಗೆ ಓಡೋಡಿ ಬರ್ತಾಳೆ. ಲಾಯರ್ನ ನೋಡ್ತಿದ್ದಾಗೆ ಶಾಕ್ ಆಗುತ್ತೆ. ಏನು ಸರ್ ನೀವಿಲ್ಲಿ ಅಂದಾಗ ಹೀಗೆ ಬರಲೇಬೇಕಾಗತ್ತೆ. ಕಾವೇರಿ ಅವರು ಕೇಸನ್ನು ರಿಓಪನ್ ಮಾಡಿಸ್ತಾರೆ ಅನ್ನೋ ದೊಡ್ಡ ವಿಷಯವನ್ನು ತಿಳಿಸ್ತಾರೆ. ವಿಷಯ ತಿಳಿದದ್ದೇ ಶಾಕ್ ಆಗಿಬಿಡುತ್ತೆ ಇಬ್ರಿಗೂ ಕೂಡ, ಸುಪ್ರೀತಾ ಲಕ್ಷ್ಮಿಗೆ. ಏನು ಸರ್ ಹೇಳ್ತಿದ್ರ ಅಂದಾಗ ಹೌದು, ಅವರೇ ಒಂದು ಫಸ್ಟ್ ಮೂವ್ ತೊಗೊಂಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ನಾವು ಏನೋ ಮುಚ್ಚಿಟ್ಟಿರ್ತಕ್ಕಂಥ ವಿಷಯ ಗೊತ್ತಾಗಿದೆ ಅಂತ ಅನಿಸುತ್ತೆ. ಅದೇ ಕಾರಣಕ್ಕೋಸ್ಕರ ಅವ್ರು ಈ ರೀತಿ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಾಲಿಡ್ ಪ್ರೂಫ್ ಸಿಕ್ಕಿರಬಹುದು ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತನ್ನು ಕೇಳಿ ಲಕ್ಷ್ಮಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಿರ್ಬೋದು ಅಂತ ಯೋಚನೆ ಮಾಡಿದಾಗ ಅಲ್ಲಿ ಕೀರ್ತಿ ಯಾವ ವಿಷಯನ ಮುಚ್ಚಿಡ್ತಿರ್ಬೋದು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಮಗುತೊಮ್ಮೆ ಮೂವರು ಕೂಡ ಕೀರ್ತಿ ಮನೆಗೆ ಬರ್ತಾರೆ. ಕೀರ್ತಿನ ತುಂಬ ಬುದ್ಧಿವಂತಿಕೆಯಿಂದ ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಾರೆ ಈ ಕಡೆ ಲಕ್ಷ್ಮಿ, ಲಾಯರ್ ಎಲ್ಲರೂ ಕೂಡ. ಆದರೂ ಕೂಡ ಲಕ್ಷ್ಮಿ ಕೀರ್ತಿ ಯಾವುದೇ ರೀತಿಯ ವಿಷಯನ ಕೂಡ ಹೇಳೋದಿಲ್ಲ. ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಸುಪ್ರೀತಾ ಎಗ್ರಾಡ್ಬಿಡ್ತಾರೆ. ಏನದು ಇವಳು ಎಲ್ಲ ನಾಟಕ ಡ್ರಾಮಾ ಮಾಡ್ತಿದ್ದಾಳೆ, ಇವಳೇ ಕಾವೇರಿ ಜೊತೆ ಸೇರಿಕೊಂಡು ಎಲ್ಲ ಈ ರೀತಿ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ. ಇವಳನ್ನ ಯಾವುದೇ ಕಾರಣಕ್ಕೂ ನಂಬೋಕ್ಕಾಗೋದಿಲ್ಲ. ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದಾಳೆ ನೋಡು, ಅಷ್ಟು ಮಟ್ಟಕ್ಕೆ ಕೇಳಿದ್ರು ಕೂಡ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಸಮಯವಲ್ಲ ಅಂತ ಹೇಳ್ತಾಳೆ ಹೊರತು ಯಾವುದಾದ್ರೂ ವಿಷಯ ಹೇಳ್ತಿದ್ದಾಳೆ. ಇದರಲ್ಲೇ ಗೊತ್ತಾಗ್ತದೆ ಅಲ್ವಾ ಇವಳು ನಾಟಕ ಮಾಡ್ತಿದ್ದಾಳೆ ಅಂತ ಅಂತ ಹೇಳ್ತಿದ್ದಾಗೆ ಅವರ ಮಾತುಗಳನ್ನ ಕೇಳೋಕ್ಕಾಗೋದಿಲ್ಲ ಕೀರ್ತಿಗೆ. ಈ ಆಂಟಿ ಏನೇನೋ ಮಾತಾಡ್ತಾರೆ, ಈ ಸುಪ್ರೀತಾ ಆಂಟಿ ಸರಿ ಇಲ್ಲ ಅಂತ. ಆದರೆ ಏನು ಮಾಡೋದು, ಇಲ್ಲಿ ಸುಪ್ರೀತಾ ಅವರು ಮಾತನ್ನು ನಿಲ್ಲಿಸೋಕೆ ರೆಡಿನೇ ಇಲ್ಲ. ಅವ್ರಿಗಿರೋ ಅನುಮಾನನೇ ಕೀರ್ತಿ ನಾಟಕ ಮಾಡ್ತಾಳೆ ಅಂತ. ಹಾಗಾಗಿ ಅವರು ಅದನ್ನೇ ಪ್ರತಿಪಾದಿಸ್ತಿದ್ದಾರೆ. ಹಾಗಾಗಿ ಈ ಒಂದು ಮಾತನ್ನು ಕೇಳೋಕೆ ಆಗ್ತಾ ಇರ್ತಕ್ಕಂಥ ಕೀರ್ತಿ ಕಿವಿಯನ್ನು ಮುಚ್ಕೋತಾಳೆ. ಅದಕ್ಕೂ ಮೀರಿ ಸುಪ್ರೀತಾ ಮಾತು ನಿಲ್ಲದೆ ಇದ್ದಾಗ ಜೋರಾಗಿ ಕೀರ್ತಿ ಹೇಗೆ ರಂಪ ಮಾಡ್ತಾ ಇದ್ಲು ಅದೇ ಜೋರಾಗಿ ಕೂಗಾಡ್ಬಿಡ್ತಾಳೆ. ಈ ಒಂದು ನಡವಳಿಕೆನ ನೋಡಿದೆ ಎಲ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ, ಏನಪ್ಪ ಇದು ಅಂತ ಹೇಳಿ. ತದನಂತರ ಹಾಗೆ ಮೂರ್ಛೆ ತಪ್ಪು ಹೋಗ್ಬಿಡ್ತಾಳೆ ಕೀರ್ತಿ. ಇದೆಲ್ಲದರ ನಡುವೆ ಆ ಕಡೆ ಕಾರುಣ್ಯ ಅವರು ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ನಂತರ ಸುಪ್ರೀತ್ ಅವ್ರನ್ನ ಕರ್ಕೊಂಡು ಇಲ್ಲಿ ಲಾಯರ್ ಹೊರಗಡೆ ಬರ್ತಾರೆ. ನಿಮ್ಗೆ ಯಾಕೆ ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಕಾವೇರಿ ಅವ್ರ ಜೊತೆ ಸೇರಿಕೊಂಡು ಅಂತ ಅನ್ನಿಸ್ತದೆ ಅಂತ ಕೇಳ್ತಿದ್ರೆ, ಅವಳನ್ನು ನಾನು ಎಷ್ಟು ದಿನದಿಂದ ನೋಡಿಲ್ಲ, ನಿಜವಾಗ್ಲೂ ಅವಳನ್ನ ನಾನು ತುಂಬ ಬಾರಿ ಅಬ್ಸರ್ವ್ ಮಾಡಿದ್ದೀನಿ. ಅವಳಿಗೆ ಎಲ್ಲವೂ ಕೂಡ ನೆನಪಿರುವ ಹಾಗೆ ನಡ್ಕೋತಾಳೆ, ಬಟ್ ಎಲ್ಲರ ಮುಂದೆ ಈ ರೀತಿ ನಾಟಕ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿದಾಗ, ಹೌದಾ, ನೀವು ಹೇಳಿದ ಮಾತು ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು. ಒಂದು ಪಕ್ಷ ಸುಳ್ಳಾಗಿದ್ರೆ ಏನು ಮಾಡ್ತೀರಾ? ಒಂದು ಪಕ್ಷ ನಿಜ ಆಗಿತ್ತು ಅಂತಾನೆ ಅಂದ್ಕೊಳ್ಳಿ, ಅವಾಗ ಏನು ಮಾಡೋಕ್ಕಾಗತ್ತಾ? ಆ ರೀತಿಯಾಗಿ ಕಾವೇರಿಗೆ ಸಹಾಯ ಮಾಡಬೇಕು ಅಂದರೆ ಕೀರ್ತಿಗಿರೋ ಮೋಟಿವ್ ಏನು ಅಂತ ಕೇಳ್ತಾರೆ. ಈ ಕಡೆ ಸುಪ್ರೀತಾ ಅವರ ಬಳಿ ಮಾತಿಲ್ಲ. ತದನಂತರ ಆ ಕಡೆ ಗಂಗಕ್ಕನ ಕೈಗೆ ಚಿಂಗಾರಿ ಸಿಕ್ಕಿ ಬೀಳಬೇಕಾಗುತ್ತೆ. Because ಅವರ ಬ್ಯಾಗಲ್ಲಿ ಮೀಸೆ ಮತ್ತು ಶರ್ಟ್, ಗಂಡು ಮಕ್ಳು ಶರ್ಟ್ ಎಲ್ಲವನ್ನ ಕೂಡ ನೋಡ್ತಾರೆ. ಏನದು ಅಂತ ಕೇಳ್ತಾರೆ, ತಬ್ಬಿಬ್ಬಾಗ್ತಾರೆ. ಇದರ ನಡುವೆ ವೈಷ್ಣವ್ಗಂತೂ ತುಂಬ ಯೋಚನೆ ಆಗಿಬಿಡುತ್ತೆ. ಏನಪ್ಪ ಇದು, ಲಕ್ಷ್ಮಿ ಯಾಕೆ ಈ ರೀತಿ ಯಾವಾಗಲೂ ನನ್ನ ಜೊತೆ ಇರುತ್ತೆ, ಕೀರ್ತಿ ಕೀರ್ತಿ ಅಂತ ಅಂದ್ಕೊಂಡು ಹೋಗ್ತಾರೆ, ಏನಾಗಿದೆ ಅವ್ರಿಗೆ, ಯಾಕೆ ಅರ್ಥ ಮಾಡ್ಕೋತಿಲ್ಲ ಅವರು ಅಂತ ಹೇಳಿ ಅನ್ಕೋತಿರ್ತಾರೆ. ತಲೆ ಕೆಟ್ಟು ಹೋಗ್ಬಿಡುತ್ತೆ. ಅದೇ ಕಾರಣಕ್ಕೆ ಚಿಂಗಾರಿ ಹತ್ರ ಬಂದಿದ್ದೆ. ನೋಡಿ, ನೀವು ಅವತ್ತು ಒಂದು ಕಷಾಯ ಮಾಡಿಕೊಟ್ಟಿದ್ರಲ್ವ, ನಿಜವಾಗ್ಲೂ ಅದು ಎಷ್ಟು ಪೇನ್ ರಿಲೀಫ್ ಮಾಡ್ತು, ತಲೆ ಎಲ್ಲನೂ ರಿಲೀಫ್ ಮಾಡ್ತು ಗೊತ್ತಾ ಯೋಚನೆಯಿಂದ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಆ ಒಂದು ಮತ್ತು ಬರ್ತಕ್ಕಂಥ ಆ ಒಂದು ಕಷಾಯನ ಈಗಲೂ ಕೂಡ ಮಾಡಿಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಏನಪ್ಪ ಇದು, ಏನೋ ಅವತ್ತು ಬಾಯ್ ಬಿಡ್ಸೋಣ ಅಂತ ಅಂದ್ಕೊಂಡು ಲಕ್ಷ್ಮಿಗೆ ಹಾಕೋಕೆ ಹೋಗಿ ಈಯಪ್ಪ ಕೊಡ್ತಾ, ಇವತ್ತೇನಪ್ಪ ಈ ರೀತಿ ಕೇಳ್ತಿದ್ದಾನೆ, ಎಲ್ಲಿಂದ ತೊಗೊಂಡು ಬರಲಿ ನಾನು ಅಂತ ಅನ್ಕೋತಾರೆ. ಇಲ್ಲಿ ವೈಷ್ಣವ್ ಬೇಕೇ ಬೇಕು, ಹೌದು ಏನು ಹಾಕಿ ಮಾಡಿದ್ರಿ ಅಂತ ಕೇಳ್ತದಾಗೆ ಅದು ನಮ್ಮ ಅಜ್ಜಿಯವರೇ ಹೇಳ್ಕೊಟ್ಟಿದ್ದು ಅಂತ ಹೇಳಿ ಮಾಡ್ಕೊಂಡು ಬರ್ತೀನಿ ಅಂತ ಅಲ್ಲಿಂದ ಹೊರಟು ಬಂದುಬಿಡ್ತಾರೆ. ಆ ಕಡೆ ಕಾವೇರಿ ಅವರಂತೂ ಫುಲ್ ಖುಷಿ ಆಗಿಬಿಡ್ತಾರೆ. ಈ ಲಕ್ಷ್ಮಿ ನೀನು ಯಾವುದೇ ಕಾರಣಕ್ಕೂ ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, because ನಿನ್ನನ್ನು ಹೇಗೆ ಲಾಕ್ ಮಾಡ್ಬೋದು, ಎಲ್ಲ ರೀತಿ ಕೂಡ ಲಾಕ್ ಮಾಡಿದಾಗಿದೆ, ಯಾವುದೇ ಕಾರಣಕ್ಕೂ ಆ ಒಂದು ಪಂಜರದಿಂದ ನೀನು ತಪ್ಪಿಸ್ಕೊಂಡು ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕಾವೇರಿಯವರು ಹೇಳ್ತಿದ್ದಾರೆ. ಇನ್ನು ಈಗಿಂದ ಈ ಕಾವೇರಿ ಆಟ ಶುರುವಾಗತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಲಾಯರ್ ಲಕ್ಷ್ಮಿ ಮತ್ತು ಸುಪ್ರೀತಾನ ಕರ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಹೇಗಿದೆಲ್ಲ ಸಾಧ್ಯ ಅಂತ ಕೇಳ್ತಿದ್ದಾರೆ. ಅವ್ರಿಗೆ ಗೊತ್ತಾಯಿತು ಅಂದಾಗ ಖಂಡಿತವಾಗ್ಲೂ ಕೀರ್ತಿ ವಿಷಯನ ನಾವು ಏನು ಮುಚ್ಚಿಟ್ಟಿದ್ವೋ ಆ ವಿಷಯ ಅವ್ರಿಗೆ ಗೊತ್ತಾಗಿರುವ ಹಾಗಿದೆ. ನಿಜವಾಗ್ಲೂ ಕೂಡ ಯಾರು ಇದನ್ನೆಲ್ಲಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ ಹೊರಗಡೆಯಿಂದಾನೇ ಅಂತ ಅನ್ನಿಸ್ತಿದೆ. ಒಳಗಡೆ ಇದ್ಕೊಂಡು ಇಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ. ಒಳಗಡೆ ಇದ್ಕೊಂಡಿದ್ರು ಕೂಡ ಹೊರಗಡೆ ಯಾರೋ ಸಹಾಯ ಮಾಡೋರಿದ್ದಾರೆ, ಅವರೇ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಲಾಯರ್. ಅಷ್ಟರಲ್ಲಿ ಈ ಕಡೆ ವೈಷ್ಣು ಮತ್ತು ಕೃಷ್ಣಕಾಂತ್ ಬರ್ತಾರೆ. ಏನದು ಆಪೋಸಿಟ್ ಲಾಯರ್ ನಮ್ಮನೆಗೆ ಬಂದಿದ್ದಾರಲ್ಲ ಅಂತ ಹೇಳ್ತಿದ್ರೆ, ಲಾಯರ್ ಅಂತ ಯಾಕೆ ಅನ್ಕೋತೀರಾ, ವೆಲ್ವಿಷರ್ ಅಂತ ಅಂದ್ಕೊಳ್ಳಿ ಅಂತೇನೋ ಹೇಳ್ತಾರೆ. ಜೊತೆಗೆ ಸುಮ್ಮನೆ ಬಂದಿಲ್ಲ ಅನ್ನೋ ವಿಷಯನ ಕೂಡ ಸೂಕ್ಷ್ಮವಾಗಿ ತಿಳಿಸ್ತಾರೆ. ಬಟ್ ಅವ್ರಿಗೆ ಕ್ಲಾರಿಟಿ ಸಿಗೋದಿಲ್ಲ. ತದನಂತರ ಇತ್ತ ಕಡೆ ಎಲ್ಲವೂ ಕೂಡ ಆಗತ್ತೆ. ಆ ಕಡೆ ಲಾಯರ್ ಕೂಡ ಹೋಗ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಮತ್ತು ಸುಪ್ರೀತಾಗಿ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ನಂತರ ಕತ್ಲಾಗತ್ತೆ.
ಲಕ್ಷ್ಮಿ ಮಲ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಕಾವೇರಿಯವರು ಡೋರನ್ನು ನಾಕ್ ಮಾಡ್ತಾರೆ. ತುಂಬ ಕತ್ಲಾಗಿದೆ. ಹೋಗಿ ಡೋರನ್ನು ಓಪನ್ ಮಾಡ್ತಾಳೆ ಲಕ್ಷ್ಮಿ. ಓಪನ್ ಮಾಡ್ತಿದ್ದಾಗೆ ಅಲ್ಲಿ ಕಾವೇರಿನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ನಾನು ವಾಪಸ್ ಬಂದೆ ಕಣೆ ಲಕ್ಷ್ಮಿ, ಏನು ಅಂದ್ಕೊಂಡಿದ್ದೆ, ನನಗೆ ಶಿಕ್ಷೆ ಕೊಡಿಸ್ಬೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕಾವೇರಿ is back, Kaveri ವಾಪಸ್ ಬಂದಿದ್ದಾಯಿತು, ಇನ್ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಆಟ ನಡೆಯೋದಕ್ಕೆ ಬಿಡುವುದಿಲ್ಲ. ನಿನಗೇನು ಎಂತು ಎಲ್ಲವನ್ನ ಕೂಡ ನೋಡು, ಹೇಗೆ ಎಲ್ಲರ ಮುಂದೆ ಬುಟ್ಟ ಬೈಲ್ ಮಾಡ್ತೀನಿ, ನನ್ನ ವಿರುದ್ಧನೇ ಸಂಚು ಮಾಡಿ ಜೈಲಿಗೆ ಕಳಿಸಿದ್ಯಾ ಅಂತೆಲ್ಲ ಹೇಳಿದ್ದೆ. ಕಾಲಲ್ಲಿ ಹೊಟ್ಟೆಗೆ ಹಾಕ್ಕೊಂಡು ಹೊಡೆದು ದಪ್ಪ ಬಿಡ್ತಾರೆ. ಮೈ ಗಾಡ್, ನಿಜವಾಗ್ಲೂ ಕೂಡ ತುಂಬಾ ರೂಡಾಗಿ ಇಲ್ಲಿ ಬಿಹೇವ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬಹುದಾಗಿದೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ಕಾವೇರಿ ಬಂದಿದೆ, ಏನು ನೋಡ್ತಾ ಇದೆಯಾ, ಇನ್ನು ನಿನ್ನ ಕತೆ ಮುಗೀತು, ಇನ್ನೇನೂ ಕೂಡ ನಿನ್ನ ಆಟ ನಡೆಯೋದಿಲ್ಲ, ಎಲ್ಲ ಕೂಡ ನಂದೇ ನಡೆಯೋದು ಅಂತ ಕೇಕೆ ಹಾಕಿ ಬಲಗಾಲಿಟ್ಟಲ್ಲ ಎಡಗಾಲಿಟ್ಟು ಒಳಗಡೆ ಬರ್ತಾರೆ. ಇದನ್ನು ನೋಡಿದ್ದೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಬಟ್ ಇದು ಎಲ್ಲವೂ ಕೂಡ ಲಕ್ಷ್ಮಿ ಕಂಡಂಥ ಕನಸಾಗಿದೆ. ಆದರೆ ಇಲ್ಲಿ ಕಾವೇರಿಯವರು ಕೇಸ್ ರೀಓಪನ್ ಮಾಡಿಸಿರೋದು ಎಲ್ಲವೂ ಕೂಡ ನಿಜ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಕೋರ್ಟ್ಗೆ ಹೋಗಬೇಕಾಗಿರ್ತಕ್ಕಂಥ ಸಂಬಂಧ ಇದೆ. ಮೊದಲನೇದಾಗಿ ಪಾರ್ಥಸಾರಥಿ ಮತ್ತು ಸೌದಾಮಿನಿ ನಡುವೆ ಮಗದೊಮ್ಮೆ ವಾದ ವಿವಾದಗಳು ಶುರುವಾಗುತ್ತೆ. ಆದರೆ ಇಲ್ಲಿ ಕೀರ್ತಿನೇ ತನಗೆ ಬುದ್ಧಿಭ್ರಮಣೆ ಆಗಿದೆ ಅನ್ನೋದನ್ನು ಹೇಳ್ಕೊಂಡಿರೋದ್ರಿಂದಾಗಿ, ಆಕೆ ನಡವಳಿಕೆಯನ್ನು ನೋಡಿದ್ರಿಂದಾಗಿ ಖಂಡಿತವಾಗ್ಲೂ ಇಲ್ಲಿ ಕೀರ್ತಿಯ ಒಂದು ಸಾಕ್ಷಿ ನಿಲ್ಲೋದು ಕಷ್ಟವಾಗಿಬಿಡುತ್ತೆ. ಇದರ ಮುಖಾಂತರ ಲಕ್ಷ್ಮಿದು ಕೂಡ ಯಾರು ಪಿತೂರಿ ಮಾಡಿರೋದು ಅನ್ನೋದು ಕೂಡ ಸಾಬೀತಾಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರನೇ ಎಲ್ಲರೂ ಕೂಡ ಕಾವೇರಿ ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು ಅಂತ ಪ್ರಯತ್ನ ಪಡ್ತಿರುವುದು. ಬಟ್ ಏನು ಮಾಡೋದು, ಯಾವ ಕಾವೇರಿ ಜಾಲಕ್ಕೆ ಲಕ್ಷ್ಮಿ ಸಿಕ್ಕಾಕೊಂಡಿದ್ದಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.